ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ. ಏನು ಡಾ.ಎಂ.ಆರ್. ಹುಲಿನಾಯ್ಕರವರ ಕ್ರಿಕೆಟ್ ಕಪ್ ಸೀಸನ್ 1 ಅತ್ಯುತ್ತಮ ಯಶಸ್ವಿಯಾಗಿ ಎರಡು ದಿನಗಳು ಕೂಡ ನಡೆದಿದೆ. ಈ ಒಂದು ಕ್ರಿಕೆಟಿಗೆ ಆಯೋಜಕರಾದಂಥ ಹುಲಿನಾಯ್ಕರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ನಾವು ಮಾತಾಡೋಣ. ಸರ್, ಎಲ್ಲ ವ್ಯವಸ್ಥೆ ನೀವೇ ಮಾಡಿಕೊಟ್ಟಿದ್ದೀರಾ ಸರ್?
ಹೌದೌದು. ಮಾರ್ಚ್ 2 ಮತ್ತು 3ನೇ ತಾರೀಕಿನಂದು ನಮ್ಮ ಶ್ರೀದೇವಿ ಆಟದ ಮೈದಾನದಲ್ಲಿ ಡಾ.ಎಂ.ಆರ್. ಹುಲಿನಾಯ್ಕರ್ ಸಿಸನ್ 1 ಕ್ರಿಕೆಟ್ ತಂಡದಲ್ಲಿ ಸುಮಾರು 16 ತಂಡಗಳು ಜಿಲ್ಲೆಯಾದ್ಯಂತ ಭಾಗವಹಿಸಿ ಕಳೆದ 2 ದಿನಗಳಿಂದ ಶಾಂತಿಯುತವಾಗಿ ಮತ್ತು ಭಾಳಷ್ಟು ಪ್ರಭಾವವಾಗಿ ಆಟ ಆಡಿದ್ದಾರೆ. ಇದೆಲ್ಲದರ ಆಟದಲ್ಲಿ ನಾವು ಕಂಡದ್ದಂದರೆ ಇವರೆಲ್ಲರೂ ಭಾಳ ಪ್ರೀತಿಯಿಂದ, ಗೌರವದಿಂದ ಮತ್ತು ಸ್ಪೋರ್ಟ್ಮನ್ಶಿಪ್ನಿಂದ ಆಟ ಆಡಿದ್ದಾರೆ. ಇದರಲ್ಲಿ 2 ತಂಡ ಮೊದಲು ಮತ್ತು ಎರಡಾಗಿ ಬಹುಮಾನ ಪಡ್ಕೊಂಡಿದ್ದಾರೆ. ಒಂದು ಚಕ್ರವರ್ತಿ ತಂಡ ಮೊದಲನೇ ಬಹುಮಾನ ಪಡ್ಕೊಂಡಿದ್ದರೆ, ರಾಕ್ ತಂಡ ಎರಡನೇ ಬಹುಮಾನ ಪಡೆದಿದೆ. ಮೊದಲನೇ ಬಹುಮಾನದಲ್ಲಿ ಸುಮಾರು 60,000 ರೂಪಾಯಿದ ಒಂದು ಬಹುಮಾನ ಮತ್ತು ಪದಕ, ಎರಡನೇ ತಂಡದವರು 30,000 ರೂಪಾಯಿ ಧನ ಮತ್ತು ಪದಕಗಳನ್ನು ಪಡ್ಕೊಂಡಿದ್ದಾರೆ. ಎಲ್ಲರೂ ಭಾಳ ಖುಷಿಯಿಂದ ಆಟ ಆಡಿದ್ದಾರೆ. ನಮಗೆ ಸಂತೋಷ ಅನಿಸಿದೆ.
ಸರ್, ಒಟ್ಟಾರೆ ತಾವೇನು ಯುವಕರಿಗೆ ಈ ಒಂದು ಆಯೋಜನೆ ಮಾಡಿದ್ರಿಂದ ಎಲ್ಲರ ಮುಖದಲ್ಲೂ ಕೂಡ ಸಂತೋಷ ಇದೆ, ತುಂಬ ಒಂಥರ ಹುಮ್ಮಸ್ಸಿದೆ. ಈ ಥರ ಮತ್ತೆ ಈಗ ಕ್ರಿಕೆಟ್ ಮತ್ತೆ ಮುಂದಿನ ದಿನಗಳಲ್ಲಿ ತಾವು ನಡೆಸೋಂಥ ಏನಾದ್ರು ಯೋಜನೆ ಇದೆಯಾ ಸರ್?
ತುಮಕೂರು ಜಿಲ್ಲೆ ಮೊದಲಿನಿಂದಲೂ ಸಂಸ್ಕೃತಿ, ಕಲೆ, ನಾಟಕ ಇದರಲ್ಲಿ ಭಾಳ ಪ್ರಸಿದ್ಧಿ ಪಡೆದಿದೆ. ಆದರೆ ಅದೇ ರೀತಿ ಯುವಕರಿಗೆ ಪ್ರೋತ್ಸಾಹ ಕೊಡುವಂಥ ಅನೇಕ ಆಟಗಳನ್ನು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಅನೇಕ ಕ್ರೀಡಾಪಟುಗಳು ಆಟ ಆಡಿದ್ದು ನಮಗೆ ಸಂತೋಷ ಇದೆ. ಅನೇಕ ಆಟಗಳಲ್ಲಿ ಅದ್ವಿತೀಯತೆ ಸಾಧಿಸಿದಂಥ ಪಟುಗಳಿಲ್ಲಿದ್ದಾರೆ. ನಾವು ಈ ಸಲ ಒಂದು ಕ್ರಿಕೆಟ್ ಆಟಗಳನ್ನ ಪ್ರೋತ್ಸಾಹಿಸಿದ ದೃಷ್ಟಿಯಿಂದ ಯುವಕರಿಗೆ ಇಲ್ಲಿ ಅನುವು ಮಾಡಿಕೊಟ್ಟಿದ್ದು, ಅವರು ಚೆನ್ನಾಗಿ ಆಟ ಆಡಿದರೆ ಸಂತೋಷ ಅನಿಸಿದೆ.
ಸರ್, ಇವತ್ತು ನಡೆದಿರತಕ್ಕಂಥ ಜಿಲ್ಲಾ ಮಟ್ಟದ್ದು, ಈ ಥರ ರಾಜ್ಯ ಮಟ್ಟದ ಏನಾದ್ರು ಕಾರ್ಯಕ್ರಮ ಮಾಡಬೇಕಂತ, ಅಂದರೆ ಕ್ರಿಕೆಟ್ ನಡೆಸ್ಬೇಕಂತ ತಮಗೇನಾದ್ರು ಇದನ್ನಿದೆ ಸರ್?
ಮುಂದಿನ ದಿನಗಳಲ್ಲಿ ಆರ್ಗನೈಸರ್ಸು ಮತ್ತು ಸ್ಪೋರ್ಟ್ಸ್ಮನ್ಸು ಮನಸ್ಸು ಮಾಡಿದರೆ ಅಂಥದ್ದನ್ನು ವಿಚಾರ ಮಾಡೋಣಂತೆ.
ಏನಿದು ಆನ್ಲೈನ್ ಟಿವಿಯ ವೀಕ್ಷಕರೇ, ನಮ್ಮ ಜೊತೆ ಇಷ್ಟೊತ್ತನಕ ಏನು ಮಾತಾಡಿದ್ರು ಡಾ.ಎಂ.ಆರ್. ಹುಲಿನಾಯ್ಕರವರು. ಇವರ ಒಂದು ನೇತೃತ್ವದಲ್ಲಿ ಏನು 2 ದಿವಸ ಕ್ರಿಕೆಟ್ ನಡೆದಿದೆ, ಅತ್ಯುತ್ತಮ ಯಶಸ್ವಿಯಾಗಿ ನಡೆದಿದೆ. ಇಲ್ಲಿ ಬಂದಿರತಕ್ಕಂಥ ಯುವಕರು ಕೂಡ ತುಂಬ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಇಂಥ ಹಿರಿಯ ಮುತ್ಸದ್ದಿಗಳು ಈ ಥರ ಕ್ರಿಕೆಟ್ ಪ್ರೇಮಿಗಳಿಗೆ ಅವರ ಒಂದು ಪ್ರೋತ್ಸಾಹ ಕೊಟ್ಟರೆ ನಮ್ಮ ಕ್ರಿಕೆಟ್ ಕೂಡ ಅತ್ಯುತ್ತಮ ಯಶಸ್ವಿಯಾಗಿ ನಡೀತಿದೆ ಮತ್ತು ಯುವಕರಲ್ಲೂ ಕೂಡ ಉತ್ಸಾಹ ಇರುತ್ತೆ ಅಂತ ನಾನು ಆಶಿಸ್ತೀನಿ. ಆನ್ಲೈನ್ ಟಿವಿ, ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.